ಸ್ವಾಮಿ, ನಮ್ಗೆ ಒಂದು ಅಲ್ಲಿ 6-7 ವರ್ಷದಿಂದ ನನ್ನ ಹೆಂಡತಿಗೆ ಕಾಟ ಇತ್ತು, ಪೀಡೆ ಕಾಟ ಅಂತ. ಅದನ್ನ ಎಲ್ಲೋದ್ರೂ ಸಮಸ್ಯೆ ಬಗೆಹರ್ತಿರ್ಲಿಲ್ಲ. ಈಗ ಒಂದ್ ಸ್ವಲ್ಪ ಈ ಸನ್ನಿಧಿಗೆ ಮೊನ್ನೆ ಬಂದಾಗಿಂದ ಒಂದ್ ಸ್ವಲ್ಪ ಬಗೆಹರಿದಿದೆ. ಈಗ ಒಂದ್ ಸ್ವಲ್ಪ ಪರವಾಗಿಲ್ಲ ಸ್ವಾಮಿ.
ಈ ಕ್ಷೇತ್ರಕ್ಕೆ ಯಾರೆಲ್ಲ ಮಾಟ ಮಂತ್ರದಿಂದ ಹಿಡಿದು, ಶತ್ರುಕಾಟದಿಂದ ಹಿಡಿದು, ಹಿತಶತ್ರುಕಾಟಗಳಿಂದ ಹಿಡಿದು, ಭೂಮಿಯ ಸಮಸ್ಯೆಯಿಂದ ಹಿಡಿದು, ವಾಮಾಚಾರಿಕ ಸಮಸ್ಯೆಗಳಿಂದ, ಎಂಥ ಸಮಸ್ಯೆಗಳಿದ್ರು ಆ ತಾಯಿ ಹತ್ರ ಡಿಸ್ಕಸ್ ಮಾಡ್ಕೊಂಡು ಒಂದು ಬರವಣಿಗೆಯನ್ನ ಕೇಳಿ, ಒಂದು ಕಟ್ಟು ನಿವಾರಣೆ ಮಾಡ್ಕೊಳ್ಳಿ ಸಾಕು. ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳು ನಿವಾರಣೆ ಆಗುತ್ತೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ತುರುವೇಕೆರೆ ತಾಲೂಕು, ಮೈಸೂರು ಹೋಬಳಿ, ಕಣಕೂರು ಗ್ರಾಮ. ಸ್ವಾಮಿ, ನಮ್ಗೆ ಒಂದು ಅಲ್ಲಿ 6-7 ವರ್ಷದಿಂದ ನನ್ನ ಹೆಂಡತಿಗೆ ಕಾಟ ಇತ್ತು, ಪೀಡೆ ಕಾಟ ಅಂತ. ಅದನ್ನ ಎಲ್ಲೋದ್ರೂ ಸಮಸ್ಯೆ ಬಗೆಹರ್ತಿರ್ಲಿಲ್ಲ. ಈಗ ಒಂದ್ ಸ್ವಲ್ಪ ಈ ಸನ್ನಿಧಿಗೆ ಮೊನ್ನೆ ಬಂದಾಗಿಂದ ಒಂದ್ ಸ್ವಲ್ಪ ಬಗೆಹರಿದಿದೆ. ಈಗ ಒಂದ್ ಸ್ವಲ್ಪ ಪರವಾಗಿಲ್ಲ ಸ್ವಾಮಿ. ಇನ್ನ 3 ವಾರ ಬರ್ಬೇಕು ನಾವು. ಆಲೆ 7-8 ವರ್ಷದಿಂದ ಸಮಸ್ಯೆ ಆಗಿತ್ತು. ಸುಸ್ತು, ಸಂಕಟ, ಎಲ್ಲೋದ್ರು ದೇವ್ರದ್ದು ಅಂತಲೇ ಉಳ್ತಾ ಇತ್ತು. ಇಲ್ಲಿ ಬಂದ್ಮೇಲೆ ದೇವ್ರದೆಲ್ಲ ಇದು ಪೀಡೆದು ಅಂತ ಹೇಳಿ ಹುಟ್ಟಿ ಇದ್ ಮಾಡಿದೀವಿ. ಈಗ ಪರವಾಗಿಲ್ಲ ಸ್ವಾಮಿ.
ಜಯ ಶ್ರೀ ಮಹಾಗುರು ವೀರಭದ್ರೇಶ್ವರ ಭದ್ರಕಾಳಿಯೇ ನಮೋ ನಮಃ. ನಿಮ್ಮೆಲ್ಲರಿಗೂ ಕೂಡ ನನ್ನ ಶರಣ ಶರಣಾರ್ಥಿ. ಇವತ್ತೊಂದು ತುಂಬ ಖುಷಿ ಪಡುವಂತಹ ಒಂದು ವಿಚಾರ ಏನಪ್ಪ ಅಂತಂದರೆ, ನಾವು ಇಲ್ಲಿಗೆ 20 ವರ್ಷಗಳಾಯಿತು ಈ ಒಂದು ಸೇವೆಯನ್ನು, ಜನಗಳ ಸೇವೆಯನ್ನು ಮಾಡೋಕ್ಕೆ ನಿಂತ್ಕೊಂಡು, ಆ ತಾಯಿ ಸೇವೆಯನ್ನು ಮಾಡೋಕ್ಕೆ ನಿಂತ್ಕೊಂಡು, ವೀರಭದ್ರ ಸ್ವಾಮಿಯವರ ಸೇವೆಯನ್ನು ಮಾಡೋಕ್ಕೆ ನಿಂತ್ಕೊಂಡು ಏನೆಲ್ಲ ಖುಷಿ ಆಯಿತು ಅಂತಂದರೆ, ಅಮ್ಮನವ್ರನ್ನ ಪ್ರಶ್ನೆ ಮಾಡೋಕ್ಕೆ ಬರ್ತಾರೆ ನಮ್ಮ ಕ್ಷೇತ್ರಕ್ಕೆ. ಬರ್ಬೇಕಾದ್ರೆ ಏನೆಲ್ಲ ಏನೇನೋ ಅಂದ್ಕೊಂಬಂದ್ಬಿಟ್ಟಿರ್ತಾರೆ, ಏನೆಲ್ಲ ಸಮಸ್ಯೆಗಳನ್ನು ಇಟ್ಕೊಂಬಂದ್ಬಿಟ್ಟಿರ್ತಾರೆ, ಹೊರಬಾರ್ದ ಹೊರೆಗಳನ್ನು ಹೊತ್ಕೊಂಡು ಬಂದ್ಬಿಟ್ಟಿರ್ತಾರೆ ನಮ್ಮ ಕ್ಷೇತ್ರಕ್ಕೆ. ಇಲ್ಲಿ ಬಂದು ಪ್ರಶ್ನೆಯನ್ನು ಕೇಳ್ತಾರೆ. ಆ ಪ್ರಶ್ನೆಯನ್ನು ಕೇಳಿದಾಗ, ಸ್ವಾಮಿ ನಮಗೆ ಬ್ಲಾಂಕ್ ಆಗಿ ನಿಂತಿದ್ದು, ನಮಗೇನು ಮುಂದೆ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ಗೊತ್ತೇ ಆಗ್ತಿರ್ಲಿಲ್ಲ. ಕ್ಷಣ ಮಾತ್ರದಲ್ಲೇ ಆ ತಾಯಿ ಉತ್ತರವನ್ನು ಕೊಟ್ಲು ಅನ್ನುವಂಥ ವಿಚಾರವನ್ನು ಹೇಳಿದಾಗ ನಮ್ಗೆ ಅದೆಷ್ಟು ಖುಷಿ ಆಗುತ್ತೆ. ಆ ರೀತಿಯಾಗಿ ಉತ್ತರವನ್ನು ತಗೊಂಡಿರುವಂಥವ್ರು ಸಂತೋಷದಿಂದ ಹೇಳ್ತಾರಲ್ಲ, ಆ ವಿಚಾರಗಳು ನಮಗೆ ತುಂಬ ಖುಷಿಯನ್ನು ತರುತ್ತೆ. ಎಂತೆಂಥ ಭೀಕರ ಕಾಯಿಲೆ ಕಸಾಲೆಗಳನ್ನು ಇಟ್ಕೊಂಬರ್ತಾರೆ. ಭೂತ, ಪ್ರೇತ, ಪಿಶಾಚಿ, ಬ್ರಹ್ಮರಾಕ್ಷಸಂಥ ಸಮಸ್ಯೆಗಳು, ಯಕ್ಷಿಣೀ ಪ್ರಯೋಗಗಳಂತಹ ಸಮಸ್ಯೆಗಳು, ತಡ್ಕಣಕ್ಕಾಗದೇ ಇರತಕ್ಕಂಥ ವಾಮಾಚಾರಿಕವಾದಂಥ ಸಮಸ್ಯೆಗಳನ್ನು ಇಟ್ಕೊಂಬಂದಿರ್ತಾರೆ. ಕ್ಷಣ ಮಾತ್ರದಲ್ಲಿ ಒಂದು ಕಟ್ಟು ಹೊಡೆಯೋದ್ರ ಮೂಲಕವಾಗಿ, ಒಂದು ಕಟ್ಟು ಹೊಡೆಸ್ತಿದ್ದಂಗೆ, ಒಂದು ತಡೆ ನಿವಾರಣೆ ಆಗ್ತಿದ್ದಂಗೆ ಅವ್ರಿಗೆ ಆಗ್ತಕ್ಕಂಥ ಬದಲಾವಣೆಗಳು, ಅವರು ವ್ಯಕ್ತಪಡಿಸ್ತಕ್ಕಂತಹ ಒಂದು ಸಂತೋಷದ ಮಾತುಗಳಿದಾವಲ್ಲ, ಅದು ನಮ್ಮ ವಿದ್ಯೆಗೆ ಸಾರ್ಥಕತೆಯನ್ನು ತರುತ್ತೆ, ನಮ್ಮ ಕ್ಷೇತ್ರಕ್ಕೆ ಒಂದು ಹೆಸರನ್ನು ತಂದುಕೊಡುತ್ತೆ. ಹೀಗೆ ಭೂಮಿ ವಿಚಾರದಲ್ಲಿ ಬರ್ತಾರೆ, ಕೋರ್ಟು ಕಚೇರಿ ವಿಚಾರದಲ್ಲಿ ಬರ್ತಾರೆ, ಹಣಕಾಸಿನ ಸಮಸ್ಯೆಯಲ್ಲಿ ಬರ್ತಾರೆ. ಸ್ವಾಮಿ ಹಿಂಗೆ ಬಂದು ಕೇಳ್ಕೊಂಡು ಹೋದು ನಮಗೆ, ಈ ವಾರ ಬಂದು ಕೇಳ್ಕೊಂಡು ಹೋದು, ಮುಂದಿನ ವಾರ ಅದಕ್ಕೆ ಉತ್ತರ ಸಿಕ್ತು ಸ್ವಾಮಿ, ತುಂಬ ಖುಷಿ ಆಯ್ತು ಅಂತಾರೆ. ಇವ ಸ್ವಾಮಿ ಈ ವಾರ ಬಂದು ಕಟ್ಟೋಡಿಸ್ಕೊಂಡು ಹೋದು, ಅಮ್ಮನವ್ರು 3 ವಾರ ಬರೋಕೆ ಕೇಳಿದ್ರು ಅಥವಾ 5 ವಾರ ಬರೋಕೆ ಕೇಳಿದ್ರು, ಈ ವಾರ ಕಟ್ಟೋಡಿಸ್ಕೊಂಡು ಹೋದ ಸ್ವಾಮಿ, ಮುಂದಿನ ವಾರ ಬರೋಷ್ಟರೊಳಗೆ ನಮ್ಗೆ ಆಗೋವಂಥ ಸಂತೋಷ, ನಮ್ಮ ಶರೀರದಲ್ಲಾದಂಥ ಬದಲಾವಣೆಗಳು ತುಂಬ ಸಂತೋಷ ತಂದಿದ್ದೇವೆ ಅಂತ ಹೇಳಿ ಆ ತಾಯಿಗೆ ಮಡ್ಲಕ್ಕಿಯನ್ನು ಕೊಡುವಂಥದ್ದು, ಸೀರೆ ರವಿಕೆಗಳನ್ನು ಕೊಡುವಂಥದ್ದು, ಬಂದು ಆಶೀರ್ವಾದವನ್ನು ತಗೊಳ್ಳೋವಂಥದ್ದು ನಮಗೆ ತುಂಬ ಖುಷಿ ಕೊಡುವಂಥ ಒಂದು ವಿಚಾರ, ಸಾರ್ಥಕತೆಯನ್ನು ಸಾರುವಂತಹ ವಿಚಾರ ಇದಾಗಿದೆ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ, ಬೂದಿಗೆರೆ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಇರೋದು. ನಮಗೆ ತುಂಬ ಸ್ವಲ್ಪ ಮನೆ ಕಡೆ ಎಲ್ಲ ಪ್ರಾಬ್ಲಮ್ ಆಗಿತ್ತು. ಹಾಗೆ ಸುಮಾರು ಜನ ಹೇಳ್ತಾ ಇದ್ರು ಇಲ್ಲೊಂದು ಜಾಗದಲ್ಲಿ ಇದೆ ಅಂತೇಳಿ. ಆಮೇಲೆ ಅಡ್ರೆಸ್ ತಿಳ್ಕೊಂಡು ಇಲ್ಲಿ ಬಂದಿರೋ ನಮ್ಗೆ ಒಳ್ಳೇದಾಗಿದೆ, ನೀನು ನೋಡ್ಕೊ ಅಂತ ಹೇಳಿದ್ರು. ಅದೇ ಸಮಸ್ಯೆ ಬಂದಿತ್ತು. ಬರ್ತಾನೆ ಇದ್ದ ನಾಲ್ಕನೇ ಸರಿ ಬರ್ತಾ ಇರೋದು, ಪರವಾಗಿಲ್ಲ. ಮನೆ ಸಮಸ್ಯೆ, ಆಮೇಲೆ ಮನೆ ಕಡೆ ಗಲಾಟೆ, ಸ್ವಲ್ಪ ಈ ಕೈ ಒಡ ಏನೋ ನಡೆದಿದೆ ಅಂತ ಹೇಳಿದ್ರು. ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ದಾರೆ, ಇಲ್ಲಿ ಒಳ್ಳೇದಾಗುತ್ತೆ ಅಂತ ಇಲ್ಲಿಗೆ ಕುಟುಂಬದಿಂದ ತಕ್ಷಣ ಬಂದ್ವಿ. ಬಂದಿದ ತಕ್ಷಣ ಒಂದ್ ದಿವಸ ಫಸ್ಟ್ ಬಂದಾಗ ತಡೆ ಅಂತ ತಡೆ ಇದು ಮಾಡಿದ್ಮೇಲೆ ಸ್ವಲ್ಪ ಆರಾಮ ಅನಿಸ್ತು. ಅದಾದ್ಮೇಲೆ ಪೂಜೆ ಅಂತ ಇದು ಮಾಡಿದ್ರು, ಪೂಜೆನೂ ಮಾಡ್ತಿದ್ವಿ. ಅಮ್ಮ ಅದೇ ರೀತಿಯಲ್ಲಿ ನಮ್ಗೆ ಪ್ರತಿಯೊಂದು ಸಮಸ್ಯೆಗಳನ್ನು ಬಗೆಹರ್ಕೊಂಡು ಬರ್ತಾ ಇದ್ದಾರೆ. ಪರವಾಗಿಲ್ಲ. ಈಗ ಕೆಲಸ ಕಾರ್ಯಗಳೆಲ್ಲ ಇರಲಿ, ಮನೆ ಕಡೆ ಸಮಸ್ಯೆ ಆಗಲಿ, ಆಮೇಲೆ ಏನು ಗಂಡ ಹೆಂಡತಿ ಗುಂಪುಗಳಾಗಲಿ, ಮಕ್ಕಳ ಸಮಸ್ಯೆ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಗಣಪತಿ ಮೇಲೆ ಆರೋಗ್ಯ, ಮನೆ ಕಡೆ ಆರೋಗ್ಯನೂ ಕೆಡ್ತಾ ಇತ್ತು. ತಂದೆ ತಾಯಿಗೆ ಆರೋಗ್ಯ, ನಮ್ಮ ಅತ್ತೆಗೆ ಆರೋಗ್ಯ, ನಮ್ಮ ಅತ್ತೆನೂ ಕರ್ಕೊಂಡ್ ಬಂದಿದ್ದೀವಿ. ಆ ನಮಗೆ ಆಕ್ಸಿಡೆಂಟು ಇದು ಮತ್ತೆ 3-4 ಸಲ ಇದು ಉಳಿಯಲು ಮಟ್ಟ ಇರಲಿಲ್ಲ. ಪರವಾಗಿಲ್ಲ, ಹಾಸ್ಪಿಟಲ್ ಎಲ್ಲ ನೋಡ್ಕೊಂಡ್ಮೇಲೆ ಇಲ್ಲಿ ಬಂದಾದ್ಮೇಲೆ ಓಡೋದ ಮಟ್ಟ ಆಯ್ತು. ಅದೇ ಕಡೆ ದೇವ್ರು ನಮ್ಮ ನಂಬ್ಕೊಂಡ್ರೆ ಈ ಅಮ್ಮ ದಾರಿ ಅಂತ ಅರ್ಥ ಆಯ್ತು. ಅದಂತ ಬರ್ತಾ ಇದೀನಿ. ಮತ್ತೆ ಇನ್ನ 5 ಸರಿ ಬರೇ ಬರ್ತೀನಿ ಅಂತ, ಪ್ರತಿಯೊಂದು ಅಮಾವಾಸ್ಯೆಗೆ ಬರ್ತೀನಿ ಅಂತ ಮಕ್ಕೊಂಡಿದ್ದೆ. ನಮ್ಗೆ ಇಲ್ಲಿ ಬಂದಾದ್ಮೇಲೆ ಗುರುಗಳು ಯಾವ ತರ ಏನು ಅಂತ ನಮ್ಗೆ ಯಾವತ್ತೂ ನೋಡಿರ್ಲಿಲ್ಲ. ಯಾರೋ ಒಬ್ರು ಹೇಳಿದ್ಮೇಲೆ ಯೂಟ್ಯೂಬಲ್ಲಿ ಇದು ಮಾಡಿದ ಅಂತ ಹೇಳಿದ್ರು. ನೋಡಿದ್ವಿ. ನೋಡಿದಾದ್ಮೇಲೆ ಇಲ್ಲಿ ಪರವಾಗಿಲ್ಲ, ಗುರುಗಳೆಲ್ಲ ಆ ತರ ಇದೇನಿಲ್ಲ, ಏನೋ ಮುಚ್ಚುಮರೇನಿಲ್ಲ. ಡೈರೆಕ್ಟ್ ಅಮ್ಮನಾಗ ಆ ವಾಕ್ಯ ಏನಿರುತ್ತೋ ಆ ತರ ಆಗುತ್ತೋ ಆಗಲ್ಲ ಅಂತ ಮಾತ್ರ ಹೇಳ್ತಾರೆ. ಬೇರೆ ತರ ಏನು ಇದು ಮಾಡೋಕ್ಕಾಗಲ್ಲ. ಮಾಟ ಮಂತ್ರ ಆಗ್ಲಿ ಇನ್ನೊಂದಾಗ್ಲಿ ಏನು ಆ ತರ ಕಾಣಿಸ್ತಿಲ್ಲ. ಆಮೇಲೆ ಅದನ್ನ ನಂಬಿಕೆ ಮೇಲೆ ಮತ್ತೆ ಇದು ನನಗೂ ಬರ್ತಾನೆ ಇರ್ತೀನಿ, ಇನ್ನ ಬರ್ತಾನೆ ಇರ್ತೀನಿ, ಒಳ್ಳೇದಾಗ್ತದೆ ಅಂತ ಅಮ್ಮ ಒಳ್ಳೇದ್ ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇದೆ.
ಕೋರ್ಟು ಕಚೇರಿಗಳಾಗಿರ್ಬೋದು, ಮತ್ತು ಕುಟುಂಬದಲ್ಲಿ ವ್ಯಾಜ್ಯಗಳಾಗಿರ್ಬೋದು, ತಂದೆ ತಾಯಿಗಳು ದೂರ ಆಗಿರ್ತಾರೆ, ಮಕ್ಕಳಿಂದ ದೂರ ಆಗಿರ್ತಾರೆ, ಗಂಡ ಹೆಂಡತಿ ದೂರ ಆಗಿರ್ತಾರೆ, ವಾಮ ಮಾರ್ಗದಿಂದ ಅನುಭವಿಸಬಾರಂಥ ಕಾಯಿಲೆ ಕಸಾಲೆಗಳನ್ನು ಅನುಭವಿಸಿರ್ತಾರೆ. ಅಂಥ ಸಾವಿರಾರು ಉದಾಹರಣೆಗಳನ್ನು ನಾನು ಈ ಕ್ಷೇತ್ರದಲ್ಲಿ ಕಂಡಿದ್ದೇನೆ. ಆ ಕ್ಷೇತ್ರದಲ್ಲಿ ಪವಾಡ ಸದೃಶದ ರೀತಿಯಲ್ಲಿ ಪರಿಹಾರ, ಮತ್ತು ಕಾಲುಗಳು ಬಾತ್ಕೊಂಬರ್ತವೆ, ಗಾಯ ಗಪಟೆಗಳು, ಮೈಯೆಲ್ಲ ಕಡ್ತ ಕಜ್ಜಿ ಗುಳ್ಳೆ ಗಾಯಗಳನ್ನು ಅನುಭವಿಸ್ಕೊಂಬರ್ತಾರೆ. ಆ ತಾಯಿ ಬರವಣಿಗೆ ಮೂಲಕವಾಗಿ ಹೇಳ್ತಾಳೆ, ನಿನ್ಗಿಂಥದ್ದೊಂದು ಸಮಸ್ಯೆ ಆಯ್ತೆ ಮಗಳೇ, ನಾನು ಇನ್ನೇನು ಕೊಡಲ್ಲ, ನಂದೊಂದು ಪ್ರಸಾದ ಅರ್ಧಚ್ಚೆ ಸಾಕು, ಮುಂದಿನ ವಾರ ಬಾ ಅಂತಾಳೆ. ಆ ಒಂದೊಂದು ಪ್ರಸಾದ ಬೇವಿನ ಸೊಪ್ಪಿನ ಪ್ರಸಾದ ತಗೊಂಡೋಗಿ ಅರ್ಧ ಹಚ್ಚುತ್ತಾರೆ, ಮುಂದಿನ ವಾರದೊಳಗೆ ಆ ಗಾಯ ವಾಸಿ, ಕ್ಯಾನ್ಸರ್ನಂಥ ಸಮಸ್ಯೆಗಳನ್ನು ವಾಸಿಯಾಗಿರ್ತಕ್ಕಂಥದ್ದು ಇದೆಲ್ಲ ಬಂದು ಹೇಳ್ಕೊಂತಾರೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಯಾರೆಲ್ಲ ಮಾಟ ಮಂತ್ರದಿಂದ ಹಿಡಿದು, ಶತ್ರುಕಾಟದಿಂದ ಹಿಡಿದು, ಹಿತಶತ್ರುಕಾಟಗಳಿಂದ ಹಿಡಿದು, ಭೂಮಿಯ ಸಮಸ್ಯೆಯಿಂದ ಹಿಡಿದು, ವಾಮಾಚಾರಿಕ ಸಮಸ್ಯೆಗಳಿಂದ ಎಂಥ ಸಮಸ್ಯೆಗಳಿದ್ದರೂ ಆ ತಾಯಿ ಹತ್ರ ಡಿಸ್ಕಸ್ ಮಾಡ್ಕೊಂಡು ಉತ್ತರ ತಗೊಂಡು ಪರಿಹಾರವನ್ನು ಕಂಡುಕೊಂಡು ಆ ಸಂತೋಷದಿಂದ ಬಂದು ಆ ತಾಯಿಗೆ ಹರಕೆ ಸಲ್ಲಿಸ್ತಾರ, ತುಂಬ ಸಂತೋಷ ಆಗುತ್ತೆ. ನಿಮ್ಗೆ ಯಾರೇ ರೀತಿಯಾದಂಥ ಈ ಸಮಸ್ಯೆಗಳಿದ್ದರೂ ಕೂಡ ಆ ತಾಯಿಯನ್ನು ಬನ್ನಿ, ಒಂದು ಬರವಣಿಗೆಯನ್ನು ಕೇಳಿ, ಒಂದು ಕಟ್ಟು ನಿವಾರಣೆ ಮಾಡ್ಕೊಳ್ಳಿ ಸಾಕು, ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಪ್ರತಿ ಅಮಾವಾಸ್ಯೆ ದಿವಸ ಇಲ್ಲಿ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳು ನಡೀತವೆ. ಆ ಪೂಜೆ ಪುನಸ್ಕಾರಗಳೊಳಗೆ ಪ್ರತಿ ಅಮಾವಾಸ್ಯೆ ದಿವಸ ತಡೆ ನಿವಾರಣೆ ಅನ್ನುವಂಥದ್ದು ಬಹಳ ವಿಶೇಷವಾಗಿರುತ್ತೆ. ಬಂದು ಶುಕ್ರವಾರ ಭಾನುವಾರ ಬಗೆಹರಿಸ್ಕೊಳ್ಳುವಂತಹ ದಿನ ಇದಾಗಿರುತ್ತೆ. ಶಾಸ್ತ್ರವೂ ಕೂಡ ಅವತ್ತೇ ಆ ತಾಯಿ ಹೇಳ್ತಾ ಇರ್ತಾಳೆ. ಹಾಗಾಗಿ ಭಾನುವಾರ ಶುಕ್ರವಾರ ಸಮಸ್ಯೆ ಇರೋರು ಬಂದು ಕೇಳ್ಕೊಳ್ಳಿ, ಸದುಪಯೋಗ ಪಡ್ಕೊಳ್ಳಿ. ಒಂದು ಕಟ್ಟು ಹೊಡೆಸಿ ಮತ್ತು ಪ್ರತಿ ಅಮಾವಾಸ್ಯೆ ದಿವಸ ಕಟ್ಟು ಹೊಡೆಸುವಂಥ ಪದ್ಧತಿಗಳನ್ನ ಇಟ್ಕೊಳ್ಳಿ. ನಿಮ್ಮನ್ನು ಯಾರೂ ಟಚ್ ಮಾಡೋಕ್ಕಾಗಲ್ಲ. ಒಳ್ಳೆಯದಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.